संकटात जे जे मागती निवारा, दुखी माणसांना त्या देऊनी सहारा. संकटात जे जे.
ಹರ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾರ್ಥ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ ಶಾಂತಿ. ವಿಶುದ್ಧ ಚೈತನ್ಯಗಣ ಪ್ರದೀಪಂ ಅಧ್ಯಾತ್ಮ ವಿದ್ಯಾ ಪ್ರಕಟ ಸ್ವರೂಪಂ ಅಮೇಯ ಮಾಯಹರಣ ಪ್ರತಾಪಂ ಆರಾಧ್ಯ ದೈವ ಮಡಿವಾಳೇಶ್ವರ ಗುರು ಸ್ಮರಣಂ. ಪ್ರಾತಸ್ಮರಣೀಯರಾದ ಮಹಾಜ್ಞಾನಿ ಮಹಂತ ಮಡಿವಾಳೇಶ್ವರನ ಮೊದಲು ಮಾಡಿಕೊಂಡು ಆ ಶಾಯಿನಾಥ ಗುರು ಪರಂಪರೆಗೆ, ಜ್ಞಾನ ಪರಂಪರೆಗೆ ದಂಡವತ್ ಪ್ರಣಾಮಗಳನ್ನು ಗೈಯುತ್ತ ಸಾಯಿ ಬಾಬಾ ಅವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಸಾಮೂಹಿಕ ವಿವಾಹ ಧರ್ಮ ಸಮ್ಮೇಳನದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸಕಲ ಪೂಜ್ಯರಲ್ಲಿ ಕೂಡ ಅನಂತ ಶರಣಾರ್ಥಿಯನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿ ಮಹೋದರಲ್ಲಿ ಕೂಡ ಶರಣಾರ್ಥಿಯನ್ನು ಹೇಳ್ತಾ, ನಡೆದ ಕಾರ್ಯಕ್ರಮವನ್ನು ಕಣ್ಣು ತುಂಬಿಸಿಕೊಳ್ಳಬೇಕು ಅಂತ ಬರ್ತಿರತಕ್ಕಂಥ ಸಮಸ್ತ ಭಕ್ತ ಸಮೂಹ ಕೂಡ ಶರಣಾರ್ಥಿಯನ್ನು ಹೇಳ್ತಾ, ಓದುವರಿಗೂ ಕೂಡ ಹಾರೈಸ್ತಾ, ಈ ಕಾರ್ಯಕ್ರಮದ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಮಹಾರಾಜ ದಿಗ್ಗಿಯವರು ಮಾಡಿರುವಂತ ಕಾರ್ಯ ಮಹಾನ್ ದೊಡ್ಡ ಕಾರ್ಯ ಇದು. ಅವ್ರು ನನಗನಿಸ್ತದ ಹುಡುಗೇನಲ್ಲ, ಬಹಳ ದೊಡ್ಡವರು. ಹುಡುಗರಿಗೆ ಏನ್ ಮಾಡಕ್ ಬರ್ತದೆ, ಏನು ಮಾಡಕ್ ಬರಂಗಿಲ್ಲ. ಪರಂತು ಅವರು ತಿಳ್ಕೊಂಡು ವಿಚಾರಧಾರೆಯೊಳಗ ಇಂಥ ಮಹಾನ್ ದೊಡ್ಡ ಕಾರ್ಯಕ್ರಮ ಮಾಡ್ಲಕತ್ಯಾರಂದ್ರೆ ಅವ್ರು ಬಹಳ ದೊಡ್ಡವರಾಗ್ಯಾರ ಅಂತ ಅರ್ಥ. ನೋಡೋರು ಕಂಡೊಳಗ ಸಣ್ಣವರಾಗಿದ್ರು ಕೂಡ ಮಹಾನ್ ಕಾರ್ಯ, ಮಹಾನ್ ದೊಡ್ಡ ಕಾರ್ಯ ಮಾಡ್ಯಾರಲ್ಲ ಅವರು ದೊಡ್ಡವರು ಅಂತ ಅನಿಸ್ತದೆ ಇಲ್ಲಿ. ಅಂಥವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಶರಣಾರ್ಥಿಯನ್ನು ಹೇಳ್ತಾ, ಈ ಒಂದು ಶಾಯಿ ಮಂದಿರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಸಿದ್ದಪ್ಪ ಅಪ್ಪಾಜಿಯವರಿಗೂ ಕೂಡ ಶರಣಾರ್ಥಿ ಅಂತ ಹೇಳ್ತಾ, ಈ ಕಾರ್ಯವನ್ನ ನಿಮ್ಗೆ ನಡೆಸ್ತಾರಲ್ಲ, ನಾವೊಂದು ಊರಿಗೆ ಹೋಗಿ ಮುಟ್ಟಬೇಕಂದ್ರೆ ಒಬ್ಬ ಡ್ರೈವರ್ ಬೇಕಾಗ್ತದೆ, ಬಸ್ಸಿಗಾಗಲಿ ಗಾಡಿಗಾಗಲಿ. ಅಷ್ಟೇ ಸುಂದರವಾಗಿ ಅಷ್ಟೇ ಸ್ಖಲಿತ ವಾಣಿಯಿಂದ ನಮ್ಮೆಲ್ಲರನ್ನಾಗ ಈ ಧರ್ಮ ಸಮ್ಮೇಳನವನ್ನು ನಡೆಸಿಕೊಂಡು ಹೊಂಟಿದಾರಲ್ಲ, ಆ ನಿರೂಪಕರಿಗೂ ಕೂಡ ಶರಣಾರ್ಥಿಯನ್ನು ಹೇಳ್ತಾ, ಎಲ್ಲ ಈ ಪಟ್ಟದ ಪೂಜಾರಿಗಳು, ಗಣ್ಯಮಾನ್ಯ ವ್ಯಕ್ತಿಗಳು, ನಮ್ಮ ಗೆಳೆಯ ಇವರವರೇ ನಮ್ಮ ಸಿದ್ದಪ್ಪ ಅಂತ ಹೇಳಿ ನಾವು ಬಹಳ ದೊಡ್ಡರು, ಬಹಳ ಶಾಣೆ ಲಕ್ಷಣಾಗ್ಯಾರ ಸುರ್ಪುರ್ ಕಿತ್ತಿರೋ ಬಹುಶಃ ಅಂತ ಸಿದ್ದಪ್ಪ ಇಬ್ರಾಹಿಂಪುರ್ ಅವರನ್ನ ಸ್ಮರಣೆ ಮಾಡ್ತಾ, ನನಗೆ ಅನಿಸ್ತದೆ ಈ ಕಾರ್ಯಕ್ರಮ ಶ್ರಮ ಸಾಫಲ್ಯ ಕಾರ್ಯಕ್ರಮ, ಶ್ರಮ ಸಾರ್ಥಕ ಕಾರ್ಯಕ್ರಮ ಅಂತ ನಿಮಗನಿಸ್ತದೆ ಇಲ್ಲ ಗೊತ್ತಿಲ್ಲ. ಆ ಮಾಡಿದವರಿಗೆ ಆ ಆನಂದ ಎಷ್ಟು ಅದು ಒಳಗ ಬೆಳಗುತ್ತಿರ್ತದ, ಹೊಳಿತಿರ್ತದ ಅಂತಂದ್ರ, ನಾನು ನಾನು ನಿರೀಕ್ಷೆ ಇತ್ತ, ನಾ ಹೀಗೆ ಮಾಡ್ತೀನಂತ ನನ್ನ ಭಾವ ಇತ್ತ ಇಲ್ಲ, ಪರಂತು ಸಾಯಿಬಾಬನ ರೂಪದಲ್ಲಿ ಸಕಲರನ್ನು ಕಾಣಕತ್ತೀರಿ ಅಂತ ಅನ್ನುವಂತ ದೃಷ್ಟಿ ಅವರೊಳಗೆ ಇರಬೇಕು ಅಂತ ಅನಿಸ್ತು. ಅಂದ್ರೆ ಇಂಥ ಮಹಾನ್ ಕಾರ್ಯ ನಡೀಲಿಕ್ಕೆ ಸಾಧ್ಯದ. ಯಾಕಂದ್ರೆ ಅವರು ಸಾಮಾನ್ಯ ಬೆಳೆದಿರಲಿಲ್ಲ, ಅವರಪ್ಪ ಗುರು ಪರಂಪರೆಯೊಳಗೆ ಬೆಳೆದಾತ. ಗುರು ಪರಂಪರೆಯೊಳ ಬೆಳೆದಾತನ ಮಗ ಹ್ಯಾಂಗಿರಬೇಕು ಅಂತ ಹೇಳಿದ್ರೆ ಬಹಳ ಸಂಸ್ಕಾರ ಭರಿತವಾಗಿರುವಂತಹ ವ್ಯಕ್ತಿ. ಅಂತ ಸಂಸ್ಕಾರ ಭರಿತವಾಗಿರತಕ್ಕಂಥ ವ್ಯಕ್ತಿಯಿಂದ ಇಂಥ ಮಹಾನ್ ಕಾರ್ಯ ಮಾಡಕ್ ಸಾಧ್ಯದ. ಅದಕ್ಕ ಮಡಿವಾಳಪ್ಪನವ್ರು ಹೇಳಿದ್ರು, ಇವರು ಮದುವೆ ಮಾಡಿಕೊಂಡವರು ಕುರಿತು ಬಹಳ ಸುಂದರವಾಗಿ ಹೇಳಿದ್ರು ಅವರ ಅನುಭವವನ್ನ. ಗುರು ಲಗ್ನ ಮಾಡಿಕೊಂಡು ಗುಣವಂತಿ ಮೈನರದ ಸುರುಗಿ ನೀರಿನ ಸುಖದಿಂದ ಈ ಮಹಾಂತನ ಸಾಧಿಸಿ ನಾನು ತಿಳಿದೇನ ಸೋಬಾನ ಅಂತ ಹೇಳಿದ್ರು ಮಡಿವಾಳಪ್ಪನವರು. ಆ ಗುರು ಗುರು ಲಗ್ನದ ಮುಖಾಂತರ, ಆ ಸುರುಗಿನ ನೀರಿನ ಮುಖಾಂತರ ಸಾಧನೆ ಸಾಧಿಸಲಿಕ್ಕೆ ಅವರು ಮಹಾಂತರನ್ನ ಹುಡುಕಲಿಕ್ಕೆ ಸಾಧ್ಯ ಆಯಿತು. ನಿಮ್ಮ ಪ್ರಪಂಚವನ್ನ ಮುನ್ನಡೆಸಲಿಕ್ಕೆ ಈ ಗುರು ಸುರುಗಿ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂತಹದ್ದು. ಇಂಥ ಒಂದು ಅದ್ಭುತಪೂರ್ವವಾಗಿರುವಂತಹ ಸಾಮೂಹಿಕದಲ್ಲಿ ಎಲ್ಲರೂ ವಧುವರರು ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು, ನೆರವೇರಿಸಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಹೀಗೆ ಇಲ್ಲಿ ಹತ್ತಲವು ಮಾತುಗಳನ್ನ ಸಮಸ್ತ ಪೂಜರು ಹಂಚಿಕೊಂಡಿರುವಂತವರಾಗಿದ್ದಾರೆ. ನೀವೆಲ್ಲರೂ ಅವ್ರ ಮಾತುಗಳನ್ನು ಕೇಳಿರುವಂತವರಾಗಿದ್ದೀರಿ. ನಾವು ಜಲ್ದಿ ಬರ್ಬೇಕಂತೀವಿ, ಲಗ್ನಗಳು ಹಂಗ ಲಗ್ನಗಳು ಹೋಗಿ ಲೇಟ್ ಆಗಿ ಬಂದ್ರು ಕೂಡ ನಿಮ್ಮ ಮುಖವನ್ನ ನೋಡಿ ಸಂತೋಷ ಆಗ್ಯದ, ಮಾಡಿರುವಂತ ಕಾರ್ಯವನ್ನ ನೋಡಿ ಸಂತೋಷ ಆಗ್ಯದ. ಮಹಾರಾಜ ಅವರಿಗೆ ಇನ್ನೂ ಇಂಥ ಹತ್ತಲವು ಕಾರ್ಯಕ್ರಮ ಮಾಡುವಂತ ಶಕ್ತಿ ಆ ದಯಾಗರ ಶಾಹಿ ಮಹಾರಾಜರು ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ, ಹಂಗೆ ನಮ್ಮ ಸಿದ್ದಪ್ಪ ಅಜ್ಜ ಅವರು ಈ ಕಾರ್ಯಕ್ರಮ ಮುನ್ನಡೆಸಿಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರಿಗೆ ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶಿವಾಂಬ.